ಅಂದರೆ ಒಂದು ಸಿನಿಮಾ ಮಾಡಿದ್ರೆ ಎಷ್ಟು ಕಷ್ಟ ಇರುತ್ತೆ, ಹೇಗೆ ಬರುತ್ತೆ. ನಾವು ಯಾರು ನೋಡೋರೆಲ್ಲ ಒಂದು ತ್ರೀ ಅವರ್ಸ್ ನೋಡಿಬಿಟ್ಟು ಹೆಂಗಿದೆ ಹೆಂಗಿದೆ ಅಂತ ಇದು ಮಾಡಿಬಿಡ್ತಾರೆ. ಅದ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ, ವೆರಿ ನೈಸ್, thank you.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮಗೆ?
ಸಿನಿಮಾದಲ್ಲಿ ಕಷ್ಟ ಏನೈತೆ ಅನ್ನೋದು ಇಷ್ಟ ಆಯ್ತು.
ಕಷ್ಟ ಏನಾಯ್ತು ಅಂತ ಇಷ್ಟ ಆಯ್ತಾ?
ಏನ್ ಇಷ್ಟ ಆಯ್ತು?
ಸಿನಿಮಾನೇ ತುಂಬ ಚೆನ್ನಾಗಿದೆ. ಯಾಕಂದರೆ ಸಿನಿಮಾದವ್ರು ಆಗ್ಬಿಟ್ಟು ಸಿನಿಮಾ ಬಗ್ಗೆನೇ ಸಿನಿಮಾ ಮಾಡಿದ್ದಾರೆ ಗಿರಿ ಅವರು. ತುಂಬ ಖುಷಿ ಆಗ್ತದೆ. ಆಲ್ರೆಡಿ ನಾನು ಗಿರಿ ಅವ್ರ ಹತ್ರ ಮಾತಾಡಿದೆ. ತುಂಬ ಅಂದರೆ ಒಳ್ಳೆ ಪ್ರತಿ ಸಿನಿಮಾಗೂ ಒಂದೊಂದು ಹೊಸ ಹೊಸ ಪ್ರಯತ್ನ ಮಾಡ್ತಾನೆ ಇರ್ತಾನೆ. ವಿಶೇಷವಾಗಿ ಸ್ಟೋರಿಗಳು ಇಟ್ಕೊಂಡು, ಕತೆ ವಿಭಿನ್ನವಾಗಿ ಯೋಚನೆ ಮಾಡ್ಕೊಂಡು, ಡೈಲಾಗ್ಸು ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ನನ್ನ ಜೊತೆಲಿ ಕೆಲಸ ಮಾಡಿದ್ದೀನಿ ಗಿರಿ ಅವ್ರ ಜೊತೆ, ಅದ್ಭುತ ಮಾಡಿದರೆ. ಸಿನಿಮಾದವ್ರಿಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಕನೆಕ್ಟ್ ಆಗುತ್ತೆ. ದಯವಿಟ್ಟು ಹೊಸ ಪ್ರಯತ್ನ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ.
ಈಗ ನಡೀತಾ ಇರುವಂತಹ ಘಟನೆನೇ ತಂದಿದ್ದಾರೆ.
ಹೌದೌದು, ಅಂದರೆ ಎಲ್ಲದಕ್ಕೂ ಕನೆಕ್ಟ್ ಆಗುತ್ತೆ. ಪ್ರತಿಯೊಂದು ವಿಷಯನೂ ಎಲ್ಲ ಕನೆಕ್ಟ್ ಆಗುತ್ತೆ. ಸಿನಿಮಾ ಅಂತ ಬಂದಾಗ ಏನೇನು ಏನೇನು ನಡೆಯುತ್ತೆ, ಎಲ್ಲ ವಿದ್ಯಮಾನಗಳೆಲ್ಲ ಎಲ್ಲ ಇನ್ಕ್ಲೂಡ್ ಮಾಡಿದ್ದಾರೆ. ಸಿನಿಮಾ ಅಂದರೆ ಶುಕ್ರವಾರ ಅಂದರೆ ಎಲ್ರಿಗೂ ವಿಶೇಷ. ಎಸ್ಪೆಷಲಿ ಸಿನಿಮಾದಲ್ಲಿರೋರಿಗೆ ಶುಕ್ರವಾರ ಬಂತಂದರೆ ಏನೋ ಒಂಥರ ಹಬ್ಬ. ಅಂದರೆ ನಮ್ಮ ಕರ್ನಾಟಕ ಅಂತಲ್ಲ, ಎಲ್ಲ ಭಾಷೆಯಲ್ಲೂ ಶುಕ್ರವಾರ ಅಂದರೆ ಫೇವ್ರೇಟ್. ಆ ಸಿನಿಮಾ ಹೆಂಗೆ ಶುರು ಆಗುತ್ತೆ, ಹೆಂಗೆ ಎಂಡ್ ಆಗುತ್ತೆ, ರಿಲೀಸ್ ಆದಮೇಲೆ ಹೆಂಗಿರುತ್ತೆ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಸಿನಿಮಾ ನೋಡಿ, support.
Thank you ಅಣ್ಣ.
Tell about movie. ಚಿತ್ರ ಚೆನ್ನಾಗಿ ಬಂದಿದೆ. First day first show, ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ. ಆ, ಒಂದು ಚಿತ್ರವನ್ನ ತೆರೆ ಮೇಲೆ ತರಬೇಕು ಅಂದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ಎಷ್ಟು ಜನ what all they go through ಅನ್ನೋದನ್ನ ತುಂಬಾ ಚೆನ್ನಾಗಿ ಕತೆ ಮೂಲಕ ತೋರಿಸಿದ್ದಾರೆ. ಕಥೆಯಲ್ಲಿ ಚಿಕ್ಕ ಚಿಕ್ಕ ಉಪಕಥೆಗಳು ಇದೆ. That is also pretty entertaining and surprising as well. ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿನ ನೋಡ್ಬೇಕು.
Hero acting is good. Second half ತುಂಬ ಚೆನ್ನಾಗಿದೆ. ಹಿಟ್ ಆಗುತ್ತೆ movie. Okay, thank you.
First day first show ಅಂತ ಎಲ್ಲರೂ ಬಂದು ಕನ್ನಡ ಫಿಲಮ್ನ ನೋಡಿ. ಹಾರ್ಡ್ ಡಿಸ್ಕಲ್ಲಿ ಹಾಕ್ತಾರಂತ ಫಿಲಮ್ ನಮ್ಗೆ ಗೊತ್ತೇ ಇಲ್ಲ. ಏನೋ ಎಡಿಟ್ ಮಾಡಿ ಇಲ್ಲಿಂದನೇ ಕಳ್ಸ್ಕೊಟ್ಬಿಟ್ಟು ಆಮೇಲೆ ಮಾಡ್ತಾರೆ ಅಂದ್ಕೊಂಡಿದ್ವಿ. ಆಮೇಲೆ ಗೊತ್ತಾಯಿತು ಈ ಥರ ಹಾರ್ಡ್ ಡಿಸ್ಕಲ್ಲಿ ಮಾಡ್ತಾರಂತ. ಮೂವಿ ಅಂತೂ ಸೂಪರ್ ಆಗಿದೆ. ಒಂದು ಲೈಫ್ ಸ್ಟೋರಿ ಹೆಂಗೆ ಇದು, ಒಬ್ರದ್ದು ಡೈರೆಕ್ಟ್ರು ಹೀರೋಗಳದ್ದು ಏನು ಕಷ್ಟ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಸೂಪರ್ ಆಗಿದೆ ಮೂವಿ.
ಇಷ್ಟ ಆಯ್ತು. ಸಿನಿಮಾದವ್ರ ಕಷ್ಟ ಏನು ಅಂತ ಗೊತ್ತಾಯ್ತು, ಅರ್ಥ ಆಯ್ತು. ನೋಡ್ಬೇಕು ಅಂತ ಮನ್ಸು ಬಂತು. ನೋಡ್ಬೇಕು, ಯಾವ್ದೋ ಹೊಸ ಪಿಕ್ಚರ್ ರಿಲೀಸ್ ಆದ್ರೆ ನೋಡ್ಬೇಕು ಅಂತ ಮನ್ಸಾಯ್ತು. ಗೊತ್ತಿರ್ಲಿಲ್ಲ, ನಿಜ ಗೊತ್ತಿರ್ಲಿಲ್ಲ.
ಚೆನ್ನಾಗಿದೆ.